ಸಂಸ್ಥೆಯ ಸದಸ್ಯರುಗಳಿಗೂ ಮತ್ತು ನನ್ನ ಇನ್ವಿಟೇಷನ್ನ ಒಪ್ಪಿಕೊಂಡು ಬಂದಿರುವಂಥ ಜನನಾಯಕ ಟಿವಿಯವರ ಮಾಲೀಕರಿಗೂ ಹಾಗೂ ನಮ್ಮ ಅವರ ಸ್ನೇಹಿತರಾದ ನ್ಯೂಸ್ ರಿಪೋರ್ಟರ್ ಅವ್ರಿಗೂ ಸ್ವಾಗತ ಹೇಳ್ತಾ, ಅವರಿಬ್ಬರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇಲ್ಲಿ ನೆರೆದಿರುವಂಥ ಶಾಲೆಯ ಮಕ್ಕಳ ಪೋಷಕರು, ಮಾತಾಪಿತೃಗಳು, ನನ್ನ ಜೊತೆಗೆ ಹೆಗಲಣಿಯ ಕೆಲಸ ಮಾಡ್ತಾ ಇರುವಂಥ ನನ್ನ ಶಿಕ್ಷಕ ಮಿತ್ರರು, ಎಲ್ಲರಿಗಿಂತಲೂ ಮುಖ್ಯವಾಗಿ ನನ್ನ ಮೊಮ್ಮಕ್ಕಳ ಸ್ಥಾನ ನೀಡಿರುವಂಥ ಶಾಲೆಯ ಸಮಸ್ತ ವಿದ್ಯಾರ್ಥಿಗಳಿಗೆ ಈ ಆದರ್ಶಯಾನ 25 ಕಾರ್ಯಕ್ರಮದ ಶುಭಾಶಯಗಳನ್ನು ಹೇಳ್ತಾ, ಈ 25ನೇ, 26ನೇ, 25-26ನೇ ಶೈಕ್ಷಣಿಕ ವರ್ಷದ ಹತ್ರ ತಗೊಳ್ಳ ಶೈಕ್ಷಣಿಕ ವರ್ಷದ ಆಗುಹೋಗುಗಳನ್ನು, ಅಂದರೆ ರಿಪೋರ್ಟ್ ಅಂತ ಏನು ಹೇಳ್ತೀವಿ, ವಾರ್ಷಿಕ ವರದಿ, ಅದನ್ನು ನಿಮ್ಮ ಮುಂದೆ ಇಡಲಿಕ್ಕೆ ನಿಂತಿದ್ದೀನಿ ನಾನು. Quote, "Maybe there is a road ahead of it. Maybe there is a new world down the road. Walking forth is the only plight because we did not come this far to come this far only." ಇಷ್ಟೇ ದೂರ ಕ್ರಮಿಸಕ್ಕೆ ನಾವು ಬಂದಿಲ್ಲ, ಮುಂದೆ ಇನ್ನೂ ದೊಡ್ಡ ಹಾದಿ ನಮ್ಮ ಮುಂದೆ ಇರಬಹುದು. ನಮ್ಮ ಎದುರಲ್ಲಿ ಇನ್ನೂ ದೊಡ್ಡದೊಂದು ಪ್ರಪಂಚವೇ ಇರಬಹುದು. ಕ್ರಮಿಸೋಣ, ನಡೆಯೋಣ, ಎಲ್ಲವನ್ನು ನಮ್ಮ ಧೈರ್ಯದಿಂದ ತಗೊಂಡು ಎದುರಿಸಿ ಮುಂದುವರಿಯೋಣ ಅನ್ನುವಂಥ ಒಂದು ಮಾತು ಹೇಳುವಂತಹ ಸಾಲುಗಳಿವು. ಅದರಿಂದ ಶುರು ಮಾಡ್ತಾ ಈ ವಾರ್ಷಿಕ ವರದಿಯನ್ನು ಇಂಗ್ಲಿಷಲ್ಲಿದೆ, ಮಧ್ಯ ಮಧ್ಯದಲ್ಲಿ ನಾನು ಕನ್ನಡನ ಉಪಯೋಗಿಸ್ತಾ, ಸೊ ಕಂಗ್ಲೀಷಲ್ಲಿ ನಾನು ನನ್ನ ವರದಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೆ. Good evening, one and all present here. It gives me immense pleasure to place on record the annual report 25-26 of the school.
The school firmly believes in making the school one of the best schools through best-in-class academic facilities and churn out citizens who are inspiring leaders with humane touch. Our annual report articulates and demonstrates the dynamic nature of our school, our commitment to excellence, and our relentless pursuit of achieving our best. ಅತ್ಯಂತ ಉತ್ತಮವಾದ ಮಕ್ಕಳನ್ನ ಇಲ್ಲಿ ನಾವು ತಯಾರು ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಮಾಡಿ ಹೊರಟಿದ್ದೇವೆ. ಒಳ್ಳೆ ನೇತಾರರನ್ನು ಹೊರಗಡೆ ತರಬೇಕು ಅಂತ ಹೊರಟಿದ್ದೇವೆ. ಅದನ್ನ ನಿಧಾನವಾಗಿ ಸಾಧನೆ ಸಹ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಮಕ್ಕಳು ನಿಮಗೆ ತಿಳಿಸ್ಕೊಟ್ಟ ಹಾಗೆ 2006ರಲ್ಲಿ ಪ್ರಾರಂಭವಾದ ಶಾಲೆ ಇದು. ಈ 2006ರಲ್ಲಿ ಪ್ರಾರಂಭವಾಗಿದ್ದು ನಿನ್ನೆ ಪ್ರಾರಂಭ ಆಗ್ತೇನೋ ಅನ್ನುವಷ್ಟು ಬೇಗ 20 ವರ್ಷ ಹೊರಟೋಗಿದೆ. 2 ದಶಕಗಳನ್ನು ನಾವು ಕಳೆದುಬಿಟ್ಟಿದ್ದೇವೆ. And all through we have strived for excellence with sincerity of purpose, independence of thought and action among our students, developing sensitivity to others' well-being and feelings. Looking back at our journey in serving the cause of education since 2006, when our first school, when our AVM came up, we are both happy and proud at the thought of the memorable milestones we have reached. ಈ 20 ವರ್ಷದಲ್ಲಿ ನನಗೇನು ಅಷ್ಟೊಂದು ಸಮಾಧಾನ ಏನಿಲ್ಲ, ಅಷ್ಟೊಂದು ಅಚೀವ್ ಮಾಡಿದ್ದೀವಿ ಅಂತ. ಯಾಕೆಂದ್ರೆ ಎಷ್ಟೋ ತೊಡಕುಗಳಿವೆ ಇಲ್ಲಿ. ನಮ್ಮ ಶ್ರೀಕಂಠ್ ಸರ್ ಹೇಳ್ತಾ ಇದ್ದಂಗೆ, supposing I were to have been in Kanakapura or in Bangalore, probably I would have been a 1,000, 1,500 strength school. 1,000, 1,500 ಮಕ್ಕಳ ಶಾಲೆ ಆಗಿರ್ತಾ ಇತ್ತು. ಅಷ್ಟು ಕೆಲಸಗಳನ್ನು ನಾನು ಇಲ್ಲಿ ಮಾಡ್ತಾ ಇರ್ತೇನೆ. ಆ ದೃಷ್ಟಿಯಿಂದ ನಾನೇನು ಅನ್ಕೊಂಡು ಇಲ್ಲಿ ಬಂದು 20 ವರ್ಷದ ಹಿಂದೆ ಆ ಸಾಧನೆ ಆಗಿಲ್ಲ ಅಂತ ಹೇಳಬೇಕಾಗತ್ತೆ. ಆದರೂ ಇಲ್ಲಿ ಕೂತ್ಕೊಂಡು ಒಂದು ನಿರ್ಜನ ಪ್ರದೇಶದಲ್ಲಿ, I keep telling people, ಹೇಳ್ತಿರ್ತೀನಿ ನಾನು, I have set up a school in a no man's land ಅಂತ. ಈಗ ನಾನು ಬಂದ್ಮೇಲೆ ಸುತ್ತಮುತ್ತಲು ಒಂದು ಐದಾರು ಮನೆ ಇದೆಯೇ ಹೊರತಾಗಿ, ನಾನು ಬಂದಾಗ ಇಲ್ಲಿಗೆ ಬಂದಿದ್ದು ನಾನು 2010, 2010ರಲ್ಲೂ ಸಹ ಯಾರೂ ಇಲ್ಲ, ಅಕ್ಕಪಕ್ಕದಲ್ಲಿ ಇರಲಿಲ್ಲ.
ಅಷ್ಟಾದರೂ ನಮ್ಮ 10ನೇ ತರಗತಿ ಮಕ್ಕಳು ಸಾಕಷ್ಟು ನಮಗೆ ಸಂತೋಷವನ್ನು ತಂದುಕೊಟ್ಟಿದ್ದಾರೆ. 625ಕ್ಕೆ 600, 595, 605, 604 ತಗೊಂಡಿರುವಂಥ ಮಕ್ಕಳು ನಮ್ಮಲ್ಲಿ ಬೇಕಷ್ಟು ಜನ ಬಂದು ಹೋಗಿದ್ದಾರೆ. ಅದಲ್ಲದೆ ಸ್ಪೋರ್ಟ್ಸಲ್ಲೂ ಸಹ, ಕ್ರೀಡೆಯಲ್ಲೂ ಸಹ ನಮ್ಮ ಮಕ್ಕಳೇನು ಹಿಂದೆ ಉಳಿದಿಲ್ಲ. ಈ ವರ್ಷನೂ ಸಹ ನಮ್ಮ ಎರಡು ಮಕ್ಕಳು, ಒಂದು ಕವನ ಅಂತ, ಇನ್ನೊಂದು ಮೊಹಮ್ಮದ್ ಇಬ್ರಾಹಿಂ ಅಂತ ಸ್ಟೇಟ್ ಲೆವೆಲ್ ಮುಟ್ಟಿದ್ದಾರೆ. ಡಿಸ್ಟ್ರಿಕ್ಟ್ ಲೆವೆಲ್ ಅಂತೂ ಸಾಕಷ್ಟು ಜನಗಳು ಮುಟ್ಟಿದ್ರು ಈ ಸಲ. ಅಷ್ಟು ಸಾಧನೆ ನಾವು ಸ್ಪೋರ್ಟ್ಸ್, ಕ್ರೀಡಾ ಫೀಲ್ಡಲ್ಲಿ ಸಹ ನಾವು ಮಾಡಿದ್ದೀವಿ. ವಿಶೇಷವಾಗಿ ಈ ಸಲ ನಮಗೆ ದೊರಕಿರುವಂಥ ಒಬ್ಬ PE teacher who has come from Raichur is doing a very, very sincere and hard work, and I congratulate him for that. ಈಗ ಇಷ್ಟು ಆದಮೇಲೆ ಈ ವರ್ಷ ಏನೇನು ಆಯಿತು ಅನ್ನೋ ವಿಚಾರವನ್ನು ಸ್ವಲ್ಪ ಸಣ್ಣದಾಗಿ ಹೇಳುವಂತ ಇಚ್ಛೆ ಪಡ್ತೀನಿ. 25-26 started on the auspicious day of Sri Ramanavami. ನಿಮ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿದೆ, ಶ್ರೀರಾಮನವಮಿಯನ್ನು ಬಹಳ ಅದ್ದೂರಿಯಾಗಿ ನಾವು ನಡೆಸ್ತೀವಿ ಪ್ರತಿ ವರ್ಷ. ಈ ವರ್ಷ ಸಹ ಅದರಿಂದಲೇ ನಮ್ಮ ವರ್ಷ ಪ್ರಾರಂಭ ಮಾಡಿದ್ವಿ. ಅಂಡ್ ಇದಾದ ನಂತರ ಮೇ 8ನೇ ತಾರೀಕು 7, 8, 9 ತರಗತಿ ಮಕ್ಕಳುಗಳಿಗೆ ಶಾಲೆ ಪ್ರಾರಂಭ ಆಯಿತು. ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರುವಂಥ ವಿಶೇಷವಾಗಿ ಮುಂದಿನ ವರ್ಷ ಯಾರು 8, 9, 10ಕ್ಕೆ ಹೋಗೋ ಮಕ್ಕಳಿದ್ದಾರೆ, ಅವರನ್ನು ಶಾಲೆ ಪ್ರಾರಂಭ ಆಗೋ ದಿನಾನೇ ನೀವು ಕಳಿಸ್ಕೊಡ್ಬೇಕು. ಒಂದೊಂದು ದಿನಾನೂ ಮುಖ್ಯ ಆಗತ್ತೆ. ಯಾಕೆಂದ್ರೆ ಇವತ್ತು ಹೇಳಿಕೊಟ್ಟ ಮ್ಯಾಥಮೆಟಿಕಲ್ ಕಾನ್ಸೆಪ್ಟ್ ಅಥವಾ ಸೈನ್ಸ್ ಕಾನ್ಸೆಪ್ಟ್ ನಿಮಗೆ ಗೊತ್ತಿಲ್ಲದೆ ಅಂದ್ರೆ ಮುಂದಕ್ಕೆ ಹೋಗೋದು ಕಷ್ಟ ಆಗತ್ತೆ, ಮುಂದೆ ಹೇಳ್ಕೊಡುವಂಥದ್ದನ್ನ ಕಲ್ತ್ಕೊಳ್ಳೋದು ಕಷ್ಟ ಆಗತ್ತೆ. ಸೊ ಒಂದೊಂದು ದಿನಾನೂ ಮುಖ್ಯ, ಒಂದೊಂದು ದಿನಾನೂ ಮುಖ್ಯ. ಅದನ್ನ ಎಲ್ಲ ಪೋಷಕರು ಗಮನಿಸಿ ಪ್ರತಿದಿನಾನೂ ಕಳಿಸ್ಬೇಕು. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಯಾವ್ಯಾವ್ದು ಕ್ಷುಲ್ಲಕವಾದ ಕಾರ್ಯಕ್ರಮಗಳೆಲ್ಲ ಕರ್ಕೊಂಡು ಹೋಗಿ ಕ್ಲಾಸ್ ತಪ್ಪಿಸ್ತೀರಾ. ಅದಕ್ಕೋಸ್ಕರನೇ ಈ ವರ್ಷ ನಾವು ಯಾರು 100% ಅಟೆಂಡೆನ್ಸ್ ತಗೋತಾರೋ ಅವ್ರಿಗೊಂದು ಕ್ಯಾಶ್ ಪ್ರೈಸ್ ಕೊಡ್ತೀವಿ ಅಂತಾನು ಅನೌನ್ಸ್ ಮಾಡಿ, ಇವಾಗ ವಾಸ್ತವವಾಗಿ ಒಂದು ನಾಲ್ಕೈದು ಮಕ್ಕಳು ನಾವು ಸೆಲೆಕ್ಟ್ ಮಾಡಿ ಕ್ಯಾಶ್ ಪ್ರೈಸ್ ಕೊಡೋರು ಇದ್ದೀವಿ ಇವತ್ತು. ಇವತ್ತು ಟೈಮ್ ಜಾಸ್ತಿ ಆಗ್ತಾ ಇರೋದ್ರಿಂದ ಕ್ಯಾಶ್ ಪ್ರೈಸ್ ಇವತ್ತು ಕೊಡ್ತಾ ಇಲ್ಲ, ಆದ್ರೆ ಆ ಮಕ್ಕಳ ಹೆಸರನ್ನ ಇಲ್ಲಿ ವೇದಿಕೆಯಿಂದ ನಾವು ಅನೌನ್ಸ್ ಮಾಡೋರು ಇದ್ದೀವಿ ನಾವು. ಸೊ ಇದನ್ನೆಲ್ಲರೂ ಗಮನ ಇಟ್ಕೊಳ್ಳಿ. This is just, you know, it's a kind of a chocolate for all of you. ಒಂದು ಚಾಕ್ಲೇಟ್ ಕೊಟ್ಬಿಟ್ಟು ದಿನಾನು ಬನ್ನಿಪ್ಪ ಅಂತ ಹೇಳಿದಾಗೆ ಹಾಗೆ ಇಟ್ಕೋಬೇಡಿ. ಪ್ರತಿದಿನ ಬರೋದ್ರಿಂದ ಮಕ್ಕಳಿಗೆ ಅನುಕೂಲ ಆಗುತ್ತೆ ಹೊರತು ಅದರ ವ್ಯಾಲ್ಯೂ ಎಷ್ಟು ಅಂತ ನೀವು ಅದನ್ನ ತಿಳ್ಕೊಬೇಕಾಗತ್ತೆ.
ಸೊ ಇದಾದ ಮೇಲೆ ಏನಾಯಿತು, ತಕ್ಷಣ ನಾವು ನಮ್ಮ ಟೀಚರ್ಸ್ಗೊಂದು ಪ್ರೊಫೆಷನಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ನ ಮೇ 17, 18, 19 ಒಂದು 4 ದಿನ ನಡೆಸ್ಕೊಟ್ವು. ತದನಂತರದಲ್ಲಿ ಫಸ್ಟ್ ಗ್ರೇಡಿಂದ ಸೆವೆಂತ್ ಗ್ರೇಡ್ವರೆಗೆ ಕ್ಲಾಸ್ಗಳನ್ನ ನಾವು 19th May ಶುರು ಮಾಡಿ ಮಕ್ಕಳನ್ನೆಲ್ಲ ಬಹಳ ಸಂಭ್ರಮದಿಂದ ಸ್ವಾಗತಿಸ್ಕೊಂಡ್ವು. ಜೂನ್ 2ನೇ ತಾರೀಕು ನಮ್ಮ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳುಗಳು, ಅಂದರೆ ಟೈನಿ ಟಾಟ್ಸ್, ನಮ್ಮ KG class ಮಕ್ಕಳಿಗಾಗಿ ತರಗತಿಗಳು ಪ್ರಾರಂಭ ಆದವು. ಜೂನ್ 5 ನಮ್ಮಲ್ಲಿ ಟ್ರೆಡಿಷನಲ್ ಆಗಿ ಈ LKG, UKG ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸಿದ್ವಿ. ಅದೊಂದು ಒಳ್ಳೆ ಕಾರ್ಯಕ್ರಮ ಆಯಿತು. ಎಲ್ಲ ಪೋಷಕರು ಸಹ, ಎಲ್ಲ ಮಾತಾಪಿತೃಗಳು ಸಹ ಅದನ್ನು ಬಹಳ ಶ್ರದ್ಧೆಯಿಂದ ತಗೊಂಡು, ಒಬ್ಬರು ಪುರೋಹಿತರೇ ಬಂದಿದ್ರು ಆ ಕೆಲಸಕ್ಕಾಗಿ, ಬಹಳ ಚೆನ್ನಾಗಾಯ್ತದು. ಇದನ್ನ ಪ್ರತಿ ವರ್ಷನೂ ಇನ್ನು ಮುಂದಕ್ಕೆ ಮಾಡಬೇಕು ಅಂತಾನು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಹಿಂದೆ ಒಂದು 2 ವರ್ಷಗಳು ಮಾಡಿದ್ವು ನಾವು, ಅದ್ರ ಮಧ್ಯದಲ್ಲಿ ತಪ್ಪೋಗ್ಬಿಟ್ಟಿತ್ತು. ಈ ವರ್ಷ ಅದನ್ನು ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧೆಯಿಂದ, ಬಹಳ ಧಾರ್ಮಿಕವಾಗಿ ಮಾಡಿದ್ವಿ. ಅದು ಎಲ್ಲರಿಗೂ ಇಷ್ಟ ಆದ ಕಾರಣವಾಗಿ ಇನ್ಮೇಲೆ ಪ್ರತಿ ವರ್ಷನೂ ಮಾಡೋದು ಅಂತ ನಿರ್ಧಾರ ಮಾಡಿದ್ವಿ. ಇದಾದ್ಮೇಲೆ ನಾವು ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ ಮಾಡಿದ್ವಿ. ಆ ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ ದಿನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಬಂದು ಇಲ್ಲಿ ನಮ್ಮ ಜೊತೆ ಒಂದಷ್ಟೊತ್ತು ನಮ್ಮ ಮಕ್ಕಳನ್ನೆಲ್ಲ ಕುರಿತು ಮಾತನಾಡಿ ಒಂದಷ್ಟು ಗಿಡಗಳನ್ನು ಸಹ ನೆಟ್ಟಿದ್ರು. ಅದರಲ್ಲಿ ಒಂದು ಮೂರ್ನಾಲ್ಕು ಗಿಡಗಳನ್ನ ನಾವು ಚೆನ್ನಾಗಿ ಬೆಳೆಸಿ ಸಾಕ್ತಾ ಇದ್ವಿ. ಒಂದು ಎರಡು ಗಿಡಗಳು ಹೊರಗಡೆ ಯಾವ್ದು ನೆಟ್ಟಿದ್ವಿ, ಅದನ್ನ ನೋಡ್ಕೊಳ್ಳೋಕ್ಕಾಗಲಿಲ್ಲ. ನಂಗೆ ತುಂಬ ದುಃಖ ಆಗುತ್ತದು. ಯಾಕಂದ್ರೆ ನಮ್ಮ ಕಾಂಪೌಂಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಮಗೆ ಸಸ್ಯಗಳ ಬಗ್ಗೆ ಎಷ್ಟು ಇಷ್ಟ ಇದೆ ಅಂತ ಹೇಳಿ. ಇದಾದ್ಮೇಲೆ ಆಗ್ಲೇ ಹೇಳಿದಾಗ ನಮ್ಮ ಮಕ್ಕಳು ಪ್ರತಿ ವರ್ಷ 16 ವರ್ಷಗಳಿಂದ ನಾವು ಮಿಡ್ ಡೇ ಮೀಲ್ ಅಂದರೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡ್ತಾ ಹೋಗ್ತಾ ಇದ್ದೀವಿ. ಇದರ ಪುನರಾರಂಭ 9ನೇ ತಾರೀಕು ಜೂನ್ ನಡೀತು. From June 9th, mid day meals was flagged off for this year. And for your information, our chief guest and the audience, I would like to, and for all of you, I would like to mention that we have this feature, a unique one, which has been running for almost 16 years now. And ಇದಾದ ಮೇಲೆ ಮಕ್ಕಳಲ್ಲಿ ಒಂದು ನಮ್ಮಲ್ಲಿ ಇವಾಗೇನು ಪ್ರಜಾತಂತ್ರದ ವ್ಯವಸ್ಥೆ ಏನು ನಡೀತಾ ಇದೆ, ಅದನ್ನು ಅಭ್ಯಾಸ ಮಾಡೋ ದೃಷ್ಟಿಯಿಂದ we conducted an election to select a girl leader and a boy leader. And it was conducted on 11th June 2025, and a new student council was formed.
ಇದಾದ ನಂತರ ನಮ್ಮಲ್ಲಿ ಪ್ರತಿ ವಾರ ಶುಕ್ರವಾರ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಎರಡು ಪೀರಿಯಡ್ ನಾವು ಅಲಾಟ್ ಮಾಡ್ತೀವಿ. ಆ ಪೀರಿಯಡ್ಗಳಲ್ಲಿ ಮಕ್ಕಳಿಗೆ ಡಾನ್ಸು ಅಥವಾ ಅಭಿನಯ ಅಥವಾ ಇದನ್ನು ಹೇಳುವಂಥದ್ದು, ಪದ್ಯಗಳನ್ನು ಹಾಡುವಂಥದ್ದು, ಇಂಥದ್ದೆಲ್ಲವನ್ನು ಕಲಿಸ್ಕೊಡ್ತೀವಿ ನಾವು. ಆ ವಿಷಯವನ್ನು, ಆ ಕಾರ್ಯಕ್ರಮವನ್ನು ನಾವು 14 ಜೂನ್ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ಒಬ್ಬರು ವಿಶ್ವನಾಥ್ ಶರ್ಮಾ ಅಂತ, resource person from Bangalore, he came here, he came down here, stayed in fact for 2 days. 2 ದಿನ ಇಲ್ಲಿ ನಿಂತ್ಕೊಂಡು ಹ್ಯಾಂಡ್ಸ್ ಆನ್ ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ಬಗ್ಗೆ ನಮ್ಗೆ ಸಾಕಷ್ಟು ನಮ್ಮ ಮಕ್ಕಳಿಗೆ, 9 ಮತ್ತು 10ನೇ ಕ್ಲಾಸ್ ಮಕ್ಕಳಿಗೆ ಸಾಕಷ್ಟು ಪ್ರಯೋಗಗಳನ್ನು ಮಾಡಿ ತೋರಿಸಿ ಮಕ್ಕಳಿಗೆಲ್ಲರಿಗೂ ಒಂದು ಅವರ ವಿಜ್ಞಾನ ವಿಕಸನಕ್ಕೆ ಸಹಾಯ ಮಾಡಿಕೊಟ್ರು. ಇನ್ಫ್ಯಾಕ್ಟ್ ಈ ಸಲ ಇನ್ನೊಂದು ಸಲ ಬರ್ತೀನಿ ಅಂತ ಹೇಳಿದ್ರು, ಆದರೆ ನಮ್ಮ ಸಮಯದ ಅಭಾವದಿಂದ ಅವ್ರು ಮತ್ತೆ ಕರ್ಕೊಂಬರಕ್ಕಾಗಲಿಲ್ಲ. ಇದಲ್ಲದೆ ಈ ಸಲ ನಮ್ಮ ಹಾರೋಹಳ್ಳಿಯಿಂದ ಮುಂದೆ ಒಂದು ಊರಲ್ಲಿ ಒಳಗಡೆ, ಮೇನ್ ರೋಡಿಂದ ಒಳಗಡೆ ಒಂದು ಪ್ರಯೋಗ ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ. ಆ ಪ್ರಯೋಗ ಇನ್ಸ್ಟಿಟ್ಯೂಟ್ ಅವರು ಪ್ರತಿ ಸಮ್ಮರಲ್ಲಿ 9ನೇ ಕ್ಲಾಸ್ ಪಾಸ್ ಮಾಡಿದ ಮಕ್ಕಳಿಗೆ, ಅವರು ಸೆಲೆಕ್ಟ್ ಮಾಡಿರೋ ಮಕ್ಕಳಿಗೆ 2 ತಿಂಗಳು ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ಅಲ್ಲಿ, ಒಂದು ಹೊಸ ಇನ್ನೋವೇಷನ್ ಅಲ್ಲಿ ಸಹಾಯ ಆಗುವಂಥ ಎಕ್ಸ್ಪೆರಿಮೆಂಟ್ಸ್ ಅಲ್ಲಿ ಅಲ್ಲೇ ಇಟ್ಕೊಂಡು ಊಟ ತಿಂಡಿ ಎಲ್ಲ ಕೊಟ್ಟು ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಆ ಒಂದು ಕಾರ್ಯಕ್ರಮವನ್ನು ಈ ಸಲದಿಂದ ಪ್ರಾರಂಭ ಮಾಡೋದು ಅಂತ ನಿಶ್ಚಯ ಮಾಡಿ ಈಗ ಒಂದು 8 ದಿನದ ಹಿಂದೆ ಅಲ್ಲಿ ಇದಕ್ಕೂ ಹೋಗಿ ಬಂದೆ ನಾನು, ರಿಸರ್ಚ್ ಇನ್ಸ್ಟಿಟ್ಯೂಟ್ಗೂ ಹೋಗಿ ಬಂದೆ. And we have already selected two students whom we are going to send to Prayoga. Prayoga institute ಕಳಿಸ್ತಾ ಇದ್ವಿ ಎರಡು ಮಕ್ಕಳನ್ನ. ಈ ಸಲ ಯಾರು 9ನೇ ಕ್ಲಾಸಲ್ಲಿ ಬಹಳ ಬುದ್ಧಿಶಾಲಿ ಆಗಿದ್ದಾರೋ ಆ ಎರಡು ಮಕ್ಕಳು ನೀವು ಸೆಲೆಕ್ಟ್ ಮಾಡಿ ನಾವು ಕಳಿಸ್ತಾ ಇದ್ದೀವಿ. ಇದನ್ನ ಮುಂದಿನ ವರ್ಷಗಳಲ್ಲಿ ಪ್ರತಿ ವರ್ಷನೂ ಮಾಡೋದು ಅಂತಾನು ತೀರ್ಮಾನ ಮಾಡಿದ್ವಿ. ಇದಾದ್ಮೇಲೆ ನಾವು ಪೇರೆಂಟ್ಸ್ಗೆ ಯಾವ ರೀತಿಯಾಗಿ ನಿಮ್ಮಿಂದ ಸಹಕಾರ ಬೇಕು ಅಂತ ಒಂದು ಹೇಳಕ್ಕೆ ಪೇರೆಂಟ್ ಓರಿಯಂಟೇಷನ್ ಪ್ರೋಗ್ರಾಮ್ ಅಂತ 23ನೇ ಜೂನ್ ನಾವು ಮಾಡಿದ್ವಿ. ಈ ಸಂದರ್ಭದಲ್ಲಿ ನಿಮ್ಗೆ ಇನ್ನೊಂದು ವಿಚಾರ ನಾನು ಏನು ಹೇಳಬೇಕು ಅಂದರೆ, ಪೇರೆಂಟ್ ಟೀಚರ್ ಮೀಟಿಂಗ್ ಕರೆದ್ರೆ ಬೇರೆ ಕಡೆ ಪಟ್ಟಣವಾಸಿಗಳಲ್ಲಿ ಕಾಯ್ತಾ ಇರ್ತಾರೆ, ಅವರು ಒತ್ತಾಯ ಮಾಡಿ ಕರೆಸ್ಕೊಳ್ತಾರೆ. ಇಲ್ಲಿ SSLC ಮಕ್ಕಳ ಪೋಷಕರು ಸಹ, ಮಾತಾಪಿತೃಗಳು ಸಹ ನಾವು ಎಷ್ಟು ಕರೆದ್ರೂ ಬರಲ್ಲ. ಅಲ್ಲಿ ಟೈಮ್ ಸ್ಲಾಟ್ ಕೊಟ್ಟಿರ್ತಾರೆ, 9:15ರಿಂದ 9:30 ಬರಬೇಕು ಅಂತ. ಇಲ್ಲಿ ನಾನು 6 ಗಂಟೆ ತನಕ ಅವ್ರು ಕಾಯ್ಕೊಂಡು ಕೂತಿದ್ರು ಬರಲ್ಲ ಅವ್ರು. ಹೌದು, ಇಲ್ಲಿ ಎಲ್ಲರೂ ರೈತರು, ಅವ್ರಿಗೆ ಏನೇನೋ ಕಷ್ಟ ಇರುತ್ತೆ. ಆದರೆ ಟೈಮ್ 5 ಗಂಟೆ 6 ಗಂಟೆ ತನಕ ನಾನು ಕಾಯ್ಕೊಂಡಿದ್ದಾಗ್ಲೂ ಬರ್ದೇ ಇದ್ರೆ ಅವರ ಅಸಡ್ಡೆ ಗೊತ್ತಾಗತ್ತೆ ಹೊರತು, ಅಸಡ್ಡೆ ಅಂತಲೇ ಹೇಳಬೇಕಾಗತ್ತೆ ಹೊರತು ಇನ್ನು ಬೇರೆ ಏನೂ ಹೇಳೋಕ್ಕಾಗಲ್ಲ. ಸೊ ದಯಮಾಡಿ ಮುಂದಿನ ವರ್ಷಗಳಲ್ಲಿ ಪೇರೆಂಟ್ಸ್ ನಾವು ಯಾವಾಗ ಕರಿತೀವೋ ಆವಾಗ ಖಂಡಿತ ಬನ್ನಿ. ಬಂದು ನಮ್ಮ ನಿಮ್ಮ ನಡುವೆ ಒಂದು ಸಂವಾದ ನಡೆದ್ರೆ ಮಕ್ಕಳ ಬೆಳವಣಿಗೆ ಸ್ವಲ್ಪ ಚೆನ್ನಾಗಾಗತ್ತೆ. This is my request. ಇದಾದ್ಮೇಲೆ ನಾವು ಜುಲೈ ತಿಂಗಳಲ್ಲಿ, ಜುಲೈ ತಿಂಗಳ ಮಧ್ಯದಲ್ಲಿ ಫಾರ್ಮೇಟಿವ್ ಅಸೆಸ್ಮೆಂಟ್ 1 ಅಂತ, FA 1 ಅಂತ ಪರೀಕ್ಷೆಗಳು ಮಾಡಿದ್ವು. ಅದಾದ್ಮೇಲೆ ಮತ್ತೆ ನಾವು ಪೇರೆಂಟ್ಸ್ನೆಲ್ಲ ಕರೆದು ಅವರೆಲ್ಲರಿಗೂ ಅವ್ರ ಮಕ್ಕಳು ಏನು ಯಾವ್ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಏನು ಸಪೋರ್ಟ್ ಬೇಕಾಗಿದೆ ಅವ್ರಿಗೆ, ಇದೆಲ್ಲವನ್ನು ಅವ್ರ ಜೊತೆ ಚರ್ಚೆ ಮಾಡೋದು. ಇದಾದ ನಂತರ Shri Krishna Janmashtami was celebrated in a grand way and parents also participated, and that was the key highlight as their children had dressed up as Yashoda and Krishna. There were a lot of dances and fun making, and they all danced for the tunes played. ಇದಾದ ನಂತರ ಈ ಸಲ ಒಂದು ವಿಶೇಷವಾದ ಆಗಸ್ಟ್ 15 ಕಾರ್ಯಕ್ರಮ ಮಾಡಿದ್ವು ನಾವು. ಏನಪ್ಪ ವಿಶೇಷತೆ ಇದರಲ್ಲಿ ಅಂದ್ರೆ, ಒಬ್ಬರು ವೀರ್ ಚಕ್ರ ಹೋಲ್ಡರ್ನ ನಾನು ಇನ್ವೈಟ್ ಮಾಡಿದ್ದೆ. ಅವರು ನಮ್ಮ ಮಹದೇಶ್ವರ ಬೆಟ್ಟದ ಪಕ್ಕದಲ್ಲಿ ತಮಿಳುನಾಡು ಬಾರ್ಡ್ರಲ್ಲಿ ವಾಸ ಮಾಡುವಂತ ಒಬ್ಬ ಪರ್ಸನ್ ಅವರು. ಅವ್ರ ಹೆಸರು ವೀರನಾಯಕನ್ ಅಂತ. ಅವರು ಬಂದಿದ್ರು. ಅವ್ರು ಬಂದು ನಮ್ಮ ಮಕ್ಕಳನ್ನು ಉದ್ದೇಶಿಸಿ ಬಹಳ ಒಳ್ಳೆ ಕಿವಿ ಮಾತುಗಳನ್ನು ಹೇಳಿ ಇಲ್ಲಿ ಒಂದು ಕವಾಯತೆಲ್ಲ ಚೆನ್ನಾಗಿ ನಡೀತು. ಅದಾದ ನಂತರ ಇನ್ನೊಂದು ಬಹಳ ವಿಶೇಷವಾದ ವಿಚಾರ ಅಂದ್ರೆ, ನಮ್ಮ ಮಕ್ಕಳನ್ನೆಲ್ಲ ತಗಡೇಗೌಡನ ದೊಡ್ಡಿ, ದೊಡ್ಡಕೊಪ್ಪ ಮತ್ತೆ ಐನೂರು ಗೊಲ್ಲಹಳ್ಳಿನಲ್ಲಿ ಹೋಗಿ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಪ್ರೆಸೆಂಟ್ ಮಾಡಿ ಅಲ್ಲಿ ಪೇರೆಂಟ್ಸರ ಮನ ಸೆಳೆದ್ವಿ ನಾವು. ಅವತ್ತೇನೆ ನಮ್ಮ AIR folk singer ಯಾರಿದ್ರು ಅವರು ಚಿಕ್ಕಮರಿಗೌಡರು ಸಹ ಬಂದಿದ್ರು. ಕೆಲವು ಹಾಡುಗಳನ್ನು ಹಾಡಿ ಮಕ್ಕಳನ್ನು ಮನರಂಜಿಸಿದ್ರು ಅವತ್ತು. It is the supreme art of the teacher to awaken joy in creative expression and knowledge. So keeping this in mind, the school celebrated Teachers' Day on 16 September with great gusto and gaiety. Students performed a scintillating cultural show to express their love, respect, and recognition of the hard work being put in by their teachers towards their development. <coughs> ಅವರ ಬೆಳವಣಿಗೆಗಾಗಿ ಅವರ ಟೀಚರ್ಸ್ ಏನು ಕೆಲಸ ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಎಷ್ಟು ಟೈಮ್ ಡಿವೋಟ್ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನು ತೋರಿಸುವಂಥ ಒಂದು ಸಣ್ಣ ಕಾರ್ಯಕ್ರಮವನ್ನು ಮಕ್ಕಳು ಬಹಳ ಅದ್ಭುತವಾಗಿ ಕೊಟ್ಟರು. ಇದಾದ ನಂತರ ನಾವು ಅಕ್ಟೋಬರಲ್ಲಿ Summative assessment examination SA1 ಅಂತ ಏನು ಕರಿತೀವಿ ಅದು, ಮತ್ತೆ PTM 1, Gandhi Jayanti, ಇದೆಲ್ಲವನ್ನು ಸೆಲೆಬ್ರೇಟ್ ಮಾಡಿದ್ವಿ. November 4th, a day given for the students to get more information to build their careers. ಅಂದ್ರೆ ಒಂದು ಕೆರಿಯರ್ ಗೈಡೆನ್ಸ್ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ವಿ. ಇದು ಪ್ರತಿ ವರ್ಷ ನಡೀತಾ ಇದೆ. ಒಂದು ಬೆಂಗಳೂರಿನಿಂದ ಒಂದು ಟೀಮ್ ಇಲ್ಲಿಗೆ ಬರುತ್ತೆ. ಅವ್ರು ಮೂರ್ನಾಲ್ಕು ಜನ ಬಂದು ಯಾರ್ಯಾರಿಗೆ 1 to 1 meeting ಆಗಬೇಕು ಅವರೆಲ್ಲರ ಜೊತೆ ಮಾತಾಡಿ ಅವ್ರಿಗೆ ಏನೇನು ಕಷ್ಟಗಳಿದೆ, ಓದೋದ್ರಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ನೆನಪಿನ ಶಕ್ತಿಯಲ್ಲಿ ಏನು ಪ್ರಾಬ್ಲಮ್ ಇದೆ, ಇದೆಲ್ಲವನ್ನು ಚರ್ಚೆ ಮಾಡೋದಲ್ಲದೆ SSLC ಆದಮೇಲೆ ಏನು ಯಾವ್ಯಾವ ಹಾದಿಯಲ್ಲಿ ಅವ್ರು ಹೋಗ್ಬೋದು, ಯಾವ್ಯಾವ ಕೋರ್ಸಸ್ ಅವೈಲೇಬಲ್ ಇದೆ, ಇಂದ ಎಲ್ಲ ವಿಚಾರವಾಗಿ ಅವ್ರಿಗೆ ಬೆಳಗ್ಗೆ ಸಾಯಂಕಾಲ ತನಕ ಒಂದು ಕಾರ್ಯಕ್ರಮವನ್ನು ಕೊಟ್ಟು ಹೋಗ್ತಾರೆ. ನಮಗೆ ಪರಿಚಯವಾದ ಒಂದು ಗುಂಪದು. And they are doing a great service. And ಇಲ್ಲಿಗೂ ಬಂದು ಈಗ 3 ವರ್ಷದಿಂದ ನಾನು ಆಗಲೇ ಹೇಳಿದಾಗ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮ 9 ಮತ್ತು 10ನೇ ತರಗತಿ ಮಕ್ಕಳಿಗೆ ಆಯ್ತು. ಅವರ ಆ ಗುಂಪಿನ ಹೆಸರು ಡ್ರೀಮ್ ಪಾತ್ ಫೌಂಡೇಶನ್ ಅಂತ, ಬೆಂಗಳೂರಿನವರವರು. ಬಹಳ ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಟ್ರು ನಮ್ಗೆ ಅವತ್ತು. ಇದಾದ್ಮೇಲೆ ಕನ್ನಡ ರಾಜ್ಯೋತ್ಸವ ನಮ್ಮಲ್ಲಿ ಆಚರಣೆ ಮಾಡಿದ್ವಿ. ಇದು ಕ್ಯಾಂಪಸ್ ಅಲ್ಲೇ ನಡೀತು. That was again a memorable show, and students presented lot of programs on that day also. ಇದಾದ ನಂತರ 14th November ಮಕ್ಕಳ ಕಾರ್ಯಕ್ರಮ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ವಿ. ಅದರ ಜೊತೆ ಜೊತೆಗೆ ನಮ್ಮ ಮಕ್ಕಳುಗಳು ಫ್ರೂಟ್ಸ್ ಡೇ ಅಂತ ಪ್ರೆಸೆಂಟ್ ಮಾಡಿದ್ರು. ಬಹಳ ಚೆನ್ನಾಗಿ ಬಂತು ಅವೆಲ್ಲಾನು. ಬೇಕಾದಷ್ಟು ಕಲ್ಚರಲ್ ಪ್ರೋಗ್ರಾಮ್ ಸಹ ಅವತ್ತು ಮಕ್ಕಳು ಪ್ರೆಸೆಂಟ್ ಮಾಡಿದ್ರು. ಇದಾದ ಮೇಲೆ ನಾವು ಕನಕದಾಸ ಜಯಂತಿ ಸೆಲೆಬ್ರೇಟ್ ಮಾಡಿದ್ವಿ. ಅವರ ಜೀವನ, ಅವರ ಮಾಡಿರುವಂಥ ಕೆಲಸ ಸಾಹಿತ್ಯದಲ್ಲಿ, ಸಂಗೀತದಲ್ಲಿ, ಅದ್ರ ಬಗ್ಗೆ ಎಲ್ಲ ಬೇಕಾದಷ್ಟು ಮಕ್ಕಳಿಗೆ ವಿಚಾರವನ್ನು ತಿಳಿಸ್ಕೊಡ್ತಾ ಒಂದು 1.5 ಗಂಟೆ 2 ಗಂಟೆ ಕಾರ್ಯಕ್ರಮ ಅವತ್ತು ನಡೀತು. ಇದಕ್ಕಿಂತ ಮುಖ್ಯವಾಗಿ ನಾನು ಆಗಲೇ ಹೇಳಿದಾಗೆ ನಮ್ಮ ಮಕ್ಕಳು ಓದಿನಲ್ಲದೆ ಆಟ ಓಟಗಳಲ್ಲಿ ಸಹ ಬಹಳ ಶ್ರದ್ಧೆ ತಗೊಳ್ತಾರೆ. ಇದನ್ನು ಗುರುತಿಸುವಂತ ಒಂದು ಕಾರ್ಯ December 1st and 2nd ನಡೀತು. Our school's annual sports meet, Adarsha Kridotsava, was a vibrant success filled with athletic prowess, team spirit and cheers from students. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಪೋಷಕರು ಸಹ ಸಾಕಷ್ಟು ಉತ್ಸಾಹದಿಂದ ಇದರಲ್ಲಿ ತೊಡಗಿಕೊಂಡು ಬೇಕಾದಷ್ಟು ಬಹುಮಾನಗಳನ್ನು ಪಡ್ಕೊಂಡು ಹೋದರು ಅವರು.
ಇದರ ಜೊತೆಗೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, SSLC ಮಕ್ಕಳಿಗಾಗಿ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಸಲ, ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ ಎರಡು ಸ್ಪೆಷಲ್ ಕ್ಲಾಸು ಸೇರಿಸಿ ಸಾಕಷ್ಟು ವಿಶೇಷವಾದ ಅಟೆನ್ಷನ್ ಕೊಡ್ತಾ ಅವರನ್ನು ಬೆಳೆಸ್ತಾ ಇದ್ದೀವಿ. ಅದಲ್ಲದೆ ಈ ಸಲ ಒಂದು ನಾಲ್ಕೈದು ಮಕ್ಕಳು ನನ್ನ ಜೊತೆನೇ ಇಟ್ಕೊಂಡು 24 ಗಂಟೆ ಅವ್ರಿಗೆ ವಿಶೇಷವಾದ ಒಂದು ತರಬೇತಿನೂ ನಡೀತಾ ಇದೆ. ಇದರ ಜೊತೆಗೆ ಯಾರು ಭಾಷೆಗಳಲ್ಲಿ ಹಿಂದೆ ಇರ್ತಾರೆ ಅವ್ರಿಗೆ ರೆಮಿಡಿಯಲ್ ಕ್ಲಾಸಸ್ ಅನ್ನೋದನ್ನು ಸಹ ವರ್ಷದ ಮೊದಲಿಂದಲೂ ಮಾಡ್ತಾ ಇದ್ದೀವಿ. ಅವರನ್ನು ಗುರುತಿಸಿ ಹೊರಗಡೆ ತಗೊಂಡು ಆ ಗ್ರೂಪ್ಗೆ ಒಂದು ವಿಶೇಷವಾದ ಟ್ರೈನಿಂಗ್ ಸಹ ನಡೀತಾ ಇದೆ. ಇನ್ನು ಮುಂದೆ ಈ ವರ್ಷ ಮುಗಿಯೋ ಹೊತ್ತಿಗೆ ಪ್ರಿಪರೇಟರಿ ಎಕ್ಸಾಮ್ಸ್ ಆಗುತ್ತೆ 10th ಸ್ಟ್ಯಾಂಡರ್ಡ್ಗೆ, and Saraswati Puja and farewell for 10th graders ಇರುತ್ತೆ. ಆ್ಯನ್ಯುವಲ್ ಎಕ್ಸಾಮ್ಸ್ ನಡೆಯೋದಿರುತ್ತೆ, KG ಮತ್ತು ಗ್ರೇಡ್ 10 ಇರುತ್ತೆ. ಇದೆಲ್ಲ ಹೇಳಾದ್ಮೇಲೆ ಒಂದು ವಿಚಾರ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿದೆ. 9ನೇ ತರಗತಿ ಈ ಸಲ ಯಾರು ಪರೀಕ್ಷೆ ಬರೀತಾರೆ ಅವರೆಲ್ಲರನ್ನೂ ನಾನು ಒಂದಿನ ಕರೀತೀನಿ. ನೀವೆಲ್ಲ ಬಂದು ನನ್ನ ಜೊತೆ ಒಂದು ಸುದೀರ್ಘವಾದ ಮೀಟಿಂಗ್ ಮಾಡಿ ಕೆಲವು ನಿಶ್ಚಯಗಳನ್ನು ಮಾಡಬೇಕಾಗಿದೆ. ತಾವೆಲ್ಲರೂ ತಪ್ಪದೆ ಬರಬೇಕು ಅಂತ ಈ ಮೂಲಕ ಇವತ್ತು ನಾನು ಕೇಳ್ಕೊಳ್ತಾ ಇದ್ದೀನಿ. To conclude, our aim is to be one of the leading schools in the vicinity. It serves and to be known and widely acknowledged as a secular institution which develops character and ethical leadership in its students in their pursuit of excellence. Thank you very much. I conclude this and thank you for listening to me.
ಬದುಕಿನಲ್ಲಿ ನಿರ್ದಿಷ್ಟ ಗುರಿ ಇರಲಿ, ನಿನ್ನ ಕಣ್ಣಲ್ಲಿ ಸಾವಿರಾರು ಕನಸುಗಳಿರಲಿ, ನಿಮ್ಮ ಮನದಲ್ಲಿ ಗುರಿ ಸಾಧಿಸುವ ತುಡಿತವಿರಲಿ ಎಂದು ವಾರ್ಷಿಕ ವರದಿ ಮುಖಾಂತರ ಮನದುಂಬಿ ಹಾರೈಸಿರುವ ಅಧ್ಯಕ್ಷರಿಗೆ ಕೋಟಿ ಕೋಟಿ ನಮನಗಳು.
Thank you, sir, for your bird's eye view annual report. Success is the result of hard work, discipline, and determination. We now move on to honor our academic achievers in 10th standard board exams, March 2025. Students who have proven that excellence is a habit, not an accident. Let us applaud these bright students who have brought pride to our institution. I now call upon Miss Chaitanya and Master Naveen on stage. I request both of them to be quick. Yes.
ಕೆಲಸ, ಆ ಹೆಂಡತಿದವರು ಅಡುಗೆ ಮಾಡೋ ಕೆಲಸ, ಮನೆ ಕೆಲಸ ಮಾಡುವಂಥ ಎಷ್ಟೋ ಸಂಸಾರಗಳು ಇವತ್ತು ಕನಕಪುರ ತಾಲೂಕಿಂದ ಹಾಗೆ ಸುತ್ತಮುತ್ತ ತಾಲೂಕುಗಳಿಂದ ಬೆಂಗಳೂರಲ್ಲಿ ನೆಲೆಸವೆ. ಅವ್ರು ಅಲ್ಲಿ ಉದ್ಧಾರನೂ ಆಗಲ್ಲ, ಅವ್ರು ಬೆಳೆಯೋಕ್ಕೂ ಆಗಲ್ಲ, ಅವ್ರು ಹೋರಾಟದಿಂದಲೇ ಬದುಕ್ತವ್ರೆ. ಸೊ ಹಾಗಾಗಿ ನಾವು ಬೆಂಗಳೂರಿಗೆ ಹೋಗೋದನ್ನ ನಿಲ್ಲಿಸಿ ಆದಷ್ಟು ಇಲ್ಲಿ ಎಲ್ಲ ಥರದ ವಿದ್ಯೆ, ಟ್ರೈನಿಂಗು, ಸ್ಕಿಲ್ ಡೆವಲಪ್ಮೆಂಟಿಂದ ಕೊಡಿಸುವಂಥ ಪ್ರಯತ್ನ ಮಾಡುವಂಥ ಶಕ್ತಿ ನಮ್ಮಂಥ ಬೆಳೆದಂಥ ಸಂಸ್ಥೆಗಳಿಗಿದೆ. ಆದರೆ ಬೇಸಿಕ್ಕಾಗಿ ನೀವು ಮಕ್ಕಳಿಗೆ ಪ್ರೈಮರಿ ಸ್ಕೂಲಿಂದ LKG UKGಯಿಂದ ಒಂದು ಗುಣಮಟ್ಟದ ಶಿಕ್ಷಣ ನೀವು ನಿಮ್ಮದೆಲ್ಲ ತ್ಯಾಗ ಮಾಡಿಕೊಡ್ತಾ ಇದ್ದೀರಾ, ಅದನ್ನೆಲ್ಲ ನೀವು ಉಪಯೋಗಿಸ್ಕೋಬೇಕು ಅಂತ ಹೇಳಿ ಮತ್ತೊಮ್ಮೆ ಅವ್ರಿಗೆ ಭಾರಿ ಗೌರವ ನನಗೆ. ಅವರು ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಕೊನೆಯ ಒಂದು ಮಾತು ಹೇಳ್ತೀನಿ ನಾನು, ಇವ್ರು ಗುಂಡಣ್ಣವ್ರು ಯಾರು ಅಂತ ನನಗೆ ಗೊತ್ತಿಲ್ಲ ನನಗೆ. ಒಂದು ದಿವಸ ಒಂದು ಹೆಣ್ಮಗು ಕರ್ಕೊಂಬಂದು, ಬಡವ ಮಗು ಅಂತ, ಅದು ಭಾರಿ ಬಡ ಮಗು. ಅವ್ರು ಏನು ಮಾಡಿದೆ, SSLCಲಿ 94% ಮಾರ್ಕ್ಸ್ ತಗೊಂಡವ್ರೆ. ನಿಮ್ಮ ಶಾಲೆ ಹುಡುಗಿ ಹೆಣ್ಮಗಳೆಲ್ಲ ಸರ್, ಯಾವ ಊರು? ಶೆಟ್ಟಿಕೆರೆ ದೊಡ್ಡ ಹುಡುಗಿ 94% ಇವ್ರ ಶಾಲೆಯಿಂದ ಹೋದವ್ರೆ. ಈಗ ಅಲ್ಲೇ ಏನು ಮಾಡ್ದೋ, ಈ CET NEET ಅಂತ ಇಂಜಿನಿಯರು ಮೆಡಿಕಲ್ಗೆ ಹೋಗ್ಬೇಕಾದ್ರೆ ಟ್ರೈನಿಂಗ್ ಕೊಡಿಸುವಂಗೆ ಈಗ ವಿಷನ್ ಅಕಾಡೆಮಿ ಅಂತ ಅಂದ್ಬಿಟ್ಟು ನಮ್ಮ RES ಅಲ್ಲಿ ಮಾಡಿದ್ವಿ, ವಿಷನ್ RES academy ಅಂತ. ಇದರಲ್ಲಿ ಸ್ಪೆಷಲ್ಲಾಗಿ ಬೆಂಗಳೂರಿಂದ ಕರೆಸಿ ನಾವು PUCನಲ್ಲಿ ಫಸ್ಟ್ ಇಯರ್ ಸೆಕೆಂಡ್ ಇಯರಿಂದನೇ ನಾವು ನೀಟು CETಗೆ ಕೋಚಿಂಗ್ ಮಾಡಿ ಇಂಟಿಗ್ರೇಟೆಡ್ ಕೋಚಿಂಗ್ ಅದು ಕೋರ್ಸ್ ಅಂತ ಶುರು ಮಾಡಿದ್ದೀವಿ. ಒಬ್ಬ ಗುಂಡಣ್ಣವ್ರು ಕರ್ಕೊಂಬಂದರು. ಗುಂಡಣ್ಣವ್ರ ನೆಂಟರು ಅಲ್ಲ ಮಗಳು, ಅವ್ರು ಯಾರೋ ಅಣ್ಣ ತಮ್ಮದಿರೋ ಮಗಳು ಅಲ್ಲ, ಯಾರೋ ಬಡವ್ರ ಮಗಳು. ಇವ್ರು ಬಂದವ್ರೆ ಹಿಂಗೆ ಎಲ್ಲ ಹಿನ್ನೆಲೆ ಹೇಳಿ ನಾವು ಅಷ್ಟೆಲ್ಲ ದುಡ್ಡು ಕೊಡೋಕ್ಕಾಗಲ್ಲ, ಅವ್ರು ಬಡತನ ಅವರೇ, ನೀವು ಸಹಾಯ ಮಾಡಬೇಕು ಅಂತ ಹೇಳಿದ್ರು. ನನ್ಗೆ ಪರಿಚಯ ಇಲ್ಲದೆ ಇದ್ರು ಒಂದು ಹೆಣ್ಮಗಳು ನನಗೆ ಅರ್ಥ ಆಯ್ತದೆ, ನೀವು ಸೇರಿಸಿ ನಮ್ಮ ಕೈಲಾದಷ್ಟು ಮಾಡ್ತೀವಿ, ನಮ್ಮ ಕೈಲಾದ ಸಹಾಯ ಮಾಡ್ತೀವಿ ಅಂತ ಅಲ್ಲಿ ಫೀಸನ್ನೇ ತಗೊಳ್ಳಿಲ್ಲ. ಆ ಏನು ಹುಡುಗಿ ಓದ್ತಾ ಇದೆ, ಒಂದು 14-15 ಸಾವಿರ ಫೀಸ್ ಇರಬೇಕು ಮೋಸ್ಟ್ಲಿ ನನಗೆ. ಹಾಂ, ನಾನು ಫೀಸೇ ತಗೊಳ್ಳಿಲ್ಲ. ಆ ಮಗು ಇಲ್ಲಿ ಓದ್ತಾ ಇದೆ, ಅಲ್ಲಿ ಕನಕಪುರದಲ್ಲಿ ಓದ್ತಾ ಇದೆ. ಆಮೇಲೆ ಬೆಂಗಳೂರವ್ರು ಕೊಡ್ಬೇಕು 50,000 CET ಕೋಚಿಂಗ್ಗೆ, ಅದಕ್ಕೂ ಕನ್ಸೆಷನ್ ಮಾಡಿ ಈಗಾಗಲೇ ಸ್ಕಾಲರ್ಶಿಪ್ ಕೊಡಿಸ್ತೇನೆ ನಾನು, ಗುಂಡಣ್ಣವ್ರು ಹೇಳಿದ್ರು ಅಂತ. ಅಂದರೆ ಆ ಗುಂಡಣ್ಣವ್ರ ಕಾಲೇಜಿ ಇಲ್ಲಿ ಓದೋ ಒಂದು ಬಡವ ಮಗಳು, ಈ ಮಗಳು ಓದೋ 95% ತಗೊಂಡವಳೆ. ಅವಳು RES ಅಲ್ಲಿ ಹೋಗೋ ಇನ್ನೊಂದು ಹೋಗಿ ಅವ್ರದ್ದು ಹಣ ಕೊಟ್ಟು ಅವಳು ಓದೋ ಶಕ್ತಿ ಇಲ್ಲ ಅಂತ ತಮ್ಮ ಮಗಳು ಮೊಮ್ಮಗಳನ್ನ ರೀತಿಯಲ್ಲಿ ಕರ್ಕೊಂಬಂದು ನನಗೆ ಇದೇನಪ್ಪ ಇಷ್ಟು ಇಷ್ಟು ಹೇಳುತ್ತೆ ಹೇಳ್ತಾವ್ರಲ್ಲ ಇಷ್ಟು ಇರೋರು ಅಂತ ಅನ್ಕೊಂಡ. ಬಟ್ಟು ಅವ್ರ ಬದ್ಧತೆ, ಅವ್ರ ಕಮಿಟ್ಮೆಂಟ್ನ ಅರ್ಥ ಮಾಡ್ಕೊಂಡು, ಇನ್ಫ್ಯಾಕ್ಟ್ ಇವತ್ತು ನಾನು ಇಲ್ಲಿ ಕಾಲಿಡಬೇಕಾದ್ರೆ ಅವ್ರ ಕಾರಣ ಅಂಥ ಕಾಳಜಿ ಸಮಾಜದಲ್ಲಿ ಬೇಕು. ಇವತ್ತು ಸಮಾಜ ಭಾರಿ ಫಾಸ್ಟಾಗಿ ಓಡ್ತಾ ಇರುವಾಗ ಇಂಥವರು, ಇಂಥ ಫ್ಯಾಮಿಲಿಗಳು ಬಹುಶಃ ಸಮಾಜ ಸೇವೆ ಮಾಡೋಕ್ಕೆ ಬೇಕು. ಸೊ ಹಾಗಾಗಿ ಅದೊಂದು ನಾನು ನೆನೆಸ್ಕೊಂಡು ಕೂಡ ಅವರು ಆ ಮಗಳನ್ನ ಕೇಳ್ತಾ ಇರ್ತೀನಿ, ಚೆನ್ನಾಗಿ ಓದ್ತಾ ಇದೆ ಅಂತ ಹೇಳ್ತಾರೆ. ಹಾಗಾಗಿ PUCನೂ ಅಷ್ಟೇ, ನೀವು ಯಾರಿಲ್ಲಿ ಓದ್ತೀರಾ ಇದೆಲ್ಲ ಬದಲಾಯಿಸ್ತಾ ಇದೀವಿ ನಾವು RES ಅಲ್ಲಿ. ಹೌದು, ಕೆಲವು ಕೊರತೆಗಳಿದ್ದು ನಿಜ, ನಾವು 2.75 ವರ್ಷಕ್ಕೆ ಬಂದಾದಮೇಲೆ ಒಂದು ಹೊಸ ಕೋರ್ಸ್ಗಳು ತರೋದು, ಇನ್ನೊಂದು ಕ್ವಾಲಿಟಿ ಎಜುಕೇಷನ್ ಏನೇನು ಇಂಪ್ರೂವ್ ಮಾಡ್ಬೋದು, ಏನೇನು ಇಂಪ್ರೂವ್ ಮಾಡ್ಬೋದು. ನೀವು ವಿದ್ಯಾವಂತರು, ಈಗ ನಿಮ್ಮ ಹೆಣ್ಮಗಳನ್ನೇ ಸೇರಿಸಿದ್ದಾರ, ಈಗ ಹೆಣ್ಮಕ್ಳು ಫೀಡ್ಬ್ಯಾಕ್ ಕೊಟ್ಟಿದೆ. ನಾವು ಹೇಳೋದೇನು ಅಂತ, ನೀವು ಏನು ಓದಿಸ್ತೀರಾ, ನೀವು PUCಗೋ ಅಲ್ಲಿ ಏನಾಯ್ತು, ಆ ಕಾಂಪೌಂಡಿಗೆ ಸೇರಿದ್ರೆ PUCನೂ ಅಲ್ಲೇ ಅವಕಾಶ, ಡಿಗ್ರಿನೂ ಅಲ್ಲೇ ಅವಕಾಶ, MBAನೂ ಅಲ್ಲೇ ಅವಕಾಶ, BSc AG ಓದಬೇಕು ಅಂದ್ರೆ ಅಲ್ಲೇ ಅವಕಾಶ, BD B.Ed ಮಾಡಬೇಕು ಅಂದ್ರೆ ಅಲ್ಲೇ ಅವಕಾಶ. ಎಲ್ಲ ಥರದ ಕೋರ್ಸ್ಗಳು ಎಲ್ಲಿರೋದು, ಇನ್ನೂ ಕೋರ್ಸ್ಗಳು ಸೇರ್ತವೆ. ಹಾಗಾಗಿ ಇಲ್ಲಿಂದ ನೀವು ಯಾರೇ ನಿಮ್ಮ ಮಕ್ಕಳು SLC ಆದಮೇಲೆ ಬಹುಶಃ RES ಸೇರಿಸಿ ನಾವು ಒಂದು ಒಳ್ಳೆಯ ಸಂಸ್ಥೆ ನೋಡ್ತಾ ಇದ್ದೀರ. ನೀವು RES ಬೆಳೀತಾ ಇರೋದ ಉನ್ನತ ಮಟ್ಟದ ಒಂದು ಹಳೆಯ ಕಾಲದ ಒಂಥರ ಗತವೈಭವ, ಕರಿಯಪ್ಪನವ್ರ ಕಾಲದ ಗತವೈಭವ ಅಂದರೆ ಕರಿಯಪ್ಪನವ್ರು ಅಂದರೆ ಶಿಸ್ತು ವಿದ್ಯೆಗೆ ಹೆಸರು ಮಾಡಿದಂಥ ಸಂಸ್ಥೆ, ಅದು ಹತ್ತತ್ರಕ್ಕೆ ತಗೋಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವೆಲ್ಲ ವಿಶ್ವಾಸ ಇಡಿ, ಗುಂಡಣ್ಣವ್ರ ಮೇಲೆ ವಿಶ್ವಾಸ ಇಡಿ, ನನ್ನ ಮೇಲೆ ವಿಶ್ವಾಸ ಇಡಿ. ನಿಮ್ಮ ಮಕ್ಕಳಿಗೆ ಒಳ್ಳೆ ಥರದ ವಿದ್ಯಾಭ್ಯಾಸ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಲ್ಲ. ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ ಆಯುಷ್ಯ ಅವ್ರಿಗೆ, ಅವ್ರ ಹೆಂಡತಿಗೆ, ಮಕ್ಕಳು ಕೊಡಲಿ. ಹಾಗೆ ನಿಮಗೂ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಮಕ್ಕಳಿಗೆ ಆ ಶಾರದೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ನನ್ನನ್ನು ಕರೆದು ಎರಡು ಮಾತು, ನನಗೆ ಅರ್ಜೆಂಟ್ ಇದೆ, ತಪ್ಪು ತಿಳ್ಕೊಬಾರ್ದು, ನಾನು ಲೇಟಾಗಿ ಹೋಗ್ಬೇಕಾಗಿತ್ತು, ನಾನು ಅರ್ಜೆಂಟ್ ಬೆಂಗಳೂರಿಗೆ ಹೋಗ್ಬೇಕು. ಹಾಗಾಗಿ ನಾನು ಕ್ಷಮೆಯನ್ನು ಕೋರಿ ನಾನು ಮತ್ತೊಮ್ಮೆ ಅವರಿಗೆ ವಂದನೆಗಳು ಹೇಳಿ ನನ್ನ ಮಾತು ಮುಗಿಸಿ ಹೋಗೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.